ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇಲ್ಲಿ ರಾಧಾ ಮಿಸ್ ಹಾಗೂ ಸಾಹಿತ್ಯ ಅವರು ಮಾತಾಡ್ತಿರ್ತಾರೆ. ರಾಧಾ ಮಿಸ್ ಸಾಹಿತ್ಯಂಗೆ ಹೇಳ್ತಾರೆ, ನೋಡು ಸಾಹಿತ್ಯ, ಕರ್ಣ ಮಾಡಿರೋದು ತಪ್ಪೇ ಇರ್ಬೋದು, ಆದ್ರೆ ನೀನು ಹಾಗೂ ಕರ್ಣ ತುಂಬಾ ಖುಷಿಯಾಗಿರ್ಬೇಕು, ಅದೇ ನನ್ನ ಆಸೆ. ಕರ್ಣ ನಿನ್ನನ್ನ ಪ್ರೀತಿಸ್ತಿದ್ದಾನೆ ಅಂತ ಮೊದ್ಲು ನಂಗೆ ವಿಷಯ ಗೊತ್ತಾದಾಗ ಅದನ್ನ ವಿರೋಧಿಸಿದ್ದೆ ನಾನು, ಆದ್ರೆ ವಿಧಿಯಾಟ ನಿಮ್ಮಿಬ್ರನ್ನ ಒಂದ್ ಮಾಡಿದೆ. ವಿಧಿಯಾಟನೇ ನಿಮ್ಮಿಬ್ರನ್ನ ಒಂದ್ ಮಾಡಿದೆ ಅಂದ್ಮೇಲೆ ನಾನೇ ಸುಮ್ನಾದೆ. ಈಗ ನೀನು ಆ ಮನೆ ಸೊಸೆಯಾಗಿ ಹೋಗಿದ್ಯಾ, ಈಗ ನೀನು ನನ್ನನ್ನ ಆ ಮನೆಗೆ ಕರ್ಕೊಂಡು ಹೋಗೋ ಶಕ್ತಿ ನೀನೊಬ್ಳಿಗೆ ಮಾತ್ರ ಇರೋದು ಅಂತ ಇಲ್ಲಿ ರಾಧಾ ಮಿಸ್ ಸಾಹಿತ್ಯಂಗೆ ಹೇಳ್ತಾರೆ. ಆಗ ಸಾಹಿತ್ಯ ಹೇಳ್ತಾರೆ, ಹಾಗಂತ ನಾನು ಕರ್ಣನ ಕ್ಷಮಿಸ್ಬಿಡ್ಬೇಕಾ, ನನ್ನ ಆಸೆ ನನ್ನ ಭಾವನೆಗೆ ಬೆಲೆನೇ ಇಲ್ವಾ ಅಂತ ಇಲ್ಲಿ ಸಾಹಿತ್ಯ ಕೇಳ್ತಾರೆ. ನನ್ಗೆ ಇಷ್ಟನ ಇಲ್ವೋ ಅಂತ ಒಂದ್ ಮಾತು ಕೇಳ್ದೆ ನಂಗೆ ತಾಳಿ ಕಟ್ಟಿತ್ರ ಅದನ್ನ ನಾನು ಸಹಿಸ್ಕೋಬೇಕಾ ಅಂತ ಇಲ್ಲಿ ಸಾಹಿತ್ಯ ಕೇಳ್ತಾರೆ. ಅವನು ಮಾಡಿರೋದ್ರಲ್ಲಿ ತಪ್ಪಿದೆ, ಆದ್ರೆ ನೀನು ಆ ಋಷಿನ ಮದ್ವೆ ಆಗಿ ಕಷ್ಟ ಪಡೋ ಬದ್ಲು ಈಗ ಕರ್ಣನ ಮದ್ವೆ ಆಗಿ ಖುಷಿಯಾಗಿರ್ಬೋದಲ್ವಾ ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ತಾರೆ. ಯಾಕೆಂದ್ರೆ ನೀನು ಕರ್ಣನ ಮದ್ವೆ ಆಗಿರೋದ್ರಿಂದ ನೀನ್ ಖುಷಿಯಾಗಿರ್ತೀಯ ಅನ್ನೋ ನಂಬಿಕೆ ನಂಗಿದೆ. ನೀನು ಇನ್ನು ಕರ್ಣನ್ ಮನೆಗೆ ಹೋಗಿ ಸರಿ ಮಾಡೋದು ತುಂಬಾನೇ ಇದೆ. ಯಾಕೆಂದ್ರೆ ಸಾಹಿತ್ಯ ನಿನ್ ಕಣ್ಣಿಗೆ ಕಾಣಿಸ್ತಿರೋದೇ ಬೇರೆ, ಆ ಅಲ್ಲಿ ಇರೋದೇ ಬೇರೆ ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ತಾರೆ. ಇಲ್ಲಿ ಸಾಹಿತ್ಯ ಹಾಕೊಂಡಿರೋ ನೆಕ್ಲೆಸ್ ನನ್ ನೆಕ್ಲೆಸ್ ಅಂತ ಇಲ್ಲಿ ಅರುಂಧತಿ ಅವ್ರ ತಾಯಿ ಬೈಕೋತಿರ್ತಾರೆ. ಈಗ್ಲೇ ಹೋಗಿ ಅವ್ರ ಮನೆಗೆ ಹೋಗಿ ಅವಳಿಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಹೇಳಿ ಇಲ್ಲಿ ಅರುಂಧತಿ ತಾಯಿ ಅವರು ಸಾಹಿತ್ಯ ಮನೆಗೆ ಬರ್ತಿರ್ತಾರೆ. ದಾರಿ ಮಧ್ಯ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಆಗ ಅರುಂಧತಿ ತಾಯಿ ಡ್ರೈವರ್ ಕೇಳ್ತಾರೆ, ಇನ್ನು ಎಷ್ಟೊತ್ತಾಗ್ಬೋದು ಅಂತ ಕೇಳ್ತಾರೆ. ಇನ್ನು ಅರ್ಧ ಗಂಟೆ ಆಗ್ಬೋದು ಮೇಡಮ್, ಯಾಕೆಂದ್ರೆ ಟ್ರಾಫಿಕ್ ಜಾಮ್ ಆಗಿದೆ, ಅದರಿಂದ ಇಲ್ಲಿಂದಾನೆ ನೂರ್ ನೂರ್ ಮೀಟರ್ ಅಷ್ಟೇನೆ ಅವ್ರ ಮನೆ, ಒಂದ್ ಹತ್ ನಿಮಿಷ ಅಷ್ಟೇನೆ, ನೀವು ಹೋಗ್ತೀರಾ ಅಂತ ಇಲ್ಲಿ ಡ್ರೈವರ್ ಸಾಹಿತ್ಯ ತಾಯಿನ ಕೇಳ್ತಾರೆ. ಆಗ ಅರುಂಧತಿ ತಾಯಿ ಹೇಳ್ತಾರೆ, ಸರಿ ಆಯ್ತು, ನಾನ್ ಹೋಗೋಷ್ಟೊತ್ತಲ್ಲಿ ನೀನ್ ಈ ಟ್ರಾಫಿಕ್ ನೆಲ್ಲ ಆದ್ಮೇಲೆ ಬೇಗ ಸಾಹಿತ್ಯ ಮನೆ ಹತ್ರ ಬಂದ್ಬಿಡು, ಅಷ್ಟೊತ್ತಿಗೆ ನಾನು ಹೋಗಿ ಅವಳಿಗೆ ಗ್ರಾಚಾರ ಗಾಳಿ ಎಲ್ಲ ಬಿಡಿಸ್ತೀನಿ, ನನ್ ನೆಕ್ಲೆಸ್ನೇ ಹಾಕೊಂಡಿದ್ದಾಳ ಅವಳು ಅಂತ ಇಲ್ಲಿ ಕೋಪ ಮಾಡ್ಕೊಂಡು ಕಾರಿಂದ ಇಳಿತಾರೆ. ಅರುಂಧತಿ ತಾಯಿ ಬರ್ತಿರ್ತಾರೆ. ಆಗ ಇಲ್ಲಿ ರಾಧಾ ಮಿಸ್ ಹಾಗೂ ಸಾಹಿತ್ಯ ಅವರು ಇಬ್ರು ಮಾತಾಡ್ತಿರೋದ್ನ ನೋಡಿ ಇಲ್ಲಿ ಅರುಂಧತಿಯ ತಾಯಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಅವಳು ಅವಳು ರಾಧಾ ಅಲ್ವಾ, ಅನುರಾಧ ಅಲ್ವಾ ಅಂತ ಇಲ್ಲಿ ರಾಧಾ ಮಿಸ್ ನ ಇಲ್ಲಿ ಅರುಂಧತಿ ತಾಯಿ ನೋಡ್ತಿರ್ತಾರೆ. ಆಗ ಅಜ್ಜಿಗೆ ಶಾಕ್ ಆಗುತ್ತೆ, ಇವಳಿನ್ನು ಇಲ್ಲೇ ಇದ್ದಾಳ ಇವಳು, ಹಾಗಾದ್ರೆ ಈ ರಾಧಾ ಆ ಸಾಹಿತ್ಯಂಗೆ ಪರಿಚಯ ಇದ್ದಾಳ ಅಂತ ಇಲ್ಲಿ ಅವರು ಸಾಹಿತ್ಯ ಅವ್ರನ್ನ ನೋಡಿ ಇಲ್ಲಿ ಅರುಂಧತಿ ತಾಯಿ ಟೆನ್ಷನ್ ಆಗ್ತಿರ್ತಾರೆ. ನೋಡಮ್ಮ ಸಾಹಿತ್ಯ, ನೀನು ನನ್ನನ್ನ ಆ ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತೀಯ ಅನ್ನೋ ನಂಬಿಕೆ ನಂಗಿದೆ, ನೋಡಮ್ಮ ಸಾಹಿತ್ಯ, ಆ ಕೆಲ್ಸನ ಬೇಗ ಮಾಡ್ ಮುಗ್ಸು ಅಂತ ಇಲ್ಲಿ ರಾಧಾ ಮಿಸ್ ಹೇಳಿದಾಗ ಸಾಹಿತ್ಯ ಅವರ ಹೇಳ್ತಾರೆ, ಅಲ್ಲ ಮ್ಯಾಮ್, ನೀವು ನನ್ನನ್ನ ಅಲ್ಲಿ ಕಳ್ಸಿದೆ ನೀವಲ್ವಾ, ನೀವೇ ಬರ್ದೆ ಹಿಂದೆ ನಿಂತ್ಕೊಂಡು ನನ್ನನ್ನ ಕರ್ಕೊಂಡು ಹೋಗ್ಬೇಕು ಅಂತಿದ್ದೀರಲ್ಲ, ಇದ್ಯಾವ ತರ ನ್ಯಾಯ? ನೀವು ನನ್ ಜೊತೆನೆ ಬಂದು ಎಲ್ಲ ಸತ್ಯನ ಕರ್ಣನ ಹತ್ರ ಹೇಳ್ಬೋದಲ್ವಾ ಅಂತ ಇಲ್ಲಿ ಸಾಹಿತ್ಯ ರಾಧಾ ಮಿಸ್ ಕೇಳ್ತಾರೆ. ಆಗ ರಾಧಾ ಮಿಸ್ ಹೇಳ್ತಾರೆ, ನೀನ್ ಅಷ್ಟ್ ನೀನ್ ಹೇಳೋಷ್ಟು ಅಷ್ಟು ಸುಲಭ ಅಲ್ಲಮ್ಮ, ಮೊದ್ಲು ನೀನ್ ಹೋಗಿ ಆ ಮನೆಗ್ ಹೋಗಿ ಎಲ್ಲಾನು ಸರಿ ಮಾಡಿ ನೀನೇ ನನ್ನನ್ನ ಕರ್ಕೊಂಡು ಹೋಗ್ಬೇಕು ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ತಾರೆ.
ಯಾವಾಗ ನಾನು ಆ ಮನೆಗ್ ಬರ್ತೀನೋ ಅಂತ ನಾನ್ ಕಾಯ್ತಿದ್ದೀನಿ, ನೀನ್ ಆ ಮನೆಗೆ ಹೋಗಿ ಎಲ್ಲ ಸರಿ ಮಾಡಿದ್ರೆ ನಾನ್ ಬರ್ತೀನಿ ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ತಾರೆ. ಸರಿ ಅಮ್ಮ, ನಾನ್ ಇನ್ ಬರ್ತೀನಿ, ನನ್ ಕರ್ಣನ್ ಜವಾಬ್ದಾರಿ ನಿಂದು, ಅವನನ್ನ ಚೆನ್ನಾಗ್ ನೋಡ್ಕೋ ಅಂತ ಹೇಳಿ ಇಲ್ಲಿ ರಾಧಾ ಮಿಸ್ ಸಾಹಿತ್ಯಂಗೆ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇದನ್ನೆಲ್ಲ ನೋಡಿದ ಅರುಂಧತಿ ತಾಯಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗಾದ್ರೆ ಇವಳು ಮತ್ತೆ ಸಾಹಿತ್ಯ ಮುಂಚೆಯಿಂದನೂ ಪರಿಚಯನ, ಇವ್ರಿಬ್ರೆ ಪ್ಲಾನ್ ಮಾಡ್ಕೊಂಡು ಆ ಕರ್ಣಂಗೆ ಮದ್ವೆ ಮಾಡಿ ಪ್ಲಾನ್ ಮಾಡಿ ಕಳ್ಸಿದಾರ ಅಂತ ಇಲ್ಲಿ ಅರುಂಧತಿ ತಾಯಿ ಟೆನ್ಷನ್ ಮಾಡ್ಕೋತಿರ್ತಾರೆ. ಅಷ್ಟೊತ್ತಿಗೆ ಡ್ರೈವರ್ ಅಲ್ಲಿಗೆ ಬರ್ತಾರೆ. ಏನ್ ಮೇಡಮ್ ಇಷ್ಟೊತ್ ಆಗ್ಲೇ ಮಾತಾಡಾಗೋಯ್ತಾ, ನೆಕ್ಲೆಸ್ ಇಸ್ಕೊಬಿಟ್ರ ಅಂತ ಇಲ್ಲಿ ಡ್ರೈವರ್ ಕೇಳ್ತಾರೆ. ಆಗ ಅರುಂಧತಿ ತಾಯಿ ಹೇಳ್ತಾರೆ, ಸುಮ್ನೆ ನಡಿಯಯ್ಯ, ನಮ್ ಮನೆನೆ ಅತ್ತಿ ಉರಿತೈತೆ, ಇವನು ಬೇರೆ ನೆಕ್ಲೆಸ್ ಚಿಂತೆ ಅಂತ ಬೈತಾರೆ. ಎಲ್ಲಿ ಕರ್ಕೊಂಡ್ ಹೋಗ್ಬೇಕು ಮೇಡಮ್ ಅಂತ ಇಲ್ಲಿ ಡ್ರೈವರ್ ಕೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ನನ್ನನ್ನ ಸುಡ್ಗಾಡು ಕರ್ಕೊಂಡ್ ಹೋಗು ಅಂತ ಹೇಳ್ತಾರೆ. ಆಗ ಡ್ರೈವರ್ ಹೇಳ್ತಾರೆ, ಸುಡ್ಗಾಡು ಯಾವ್ದು ಹತ್ರ ಇಲ್ಲ ಮ್ಯಾಮ್, ಏನ್ ಮಾಡೋದು ಅಂತ ಕೇಳಿದಾಗ ಅಜ್ಜಿಗೆ ತುಂಬಾ ಕೋಪ ಬರುತ್ತೆ. ಏನ್ ತಮಾಷೆ ಮಾಡ್ತಿದ್ಯಾ, ಸುಮ್ನೆ ಮನೆ ಕರ್ಕೊಂಡ್ ಹೋಗು ಮೊದ್ಲು ನನ್ನನ್ನ ಅಂತ ಬೈತಾರೆ. ಕಾರಲ್ಲೇ ಕುತ್ಕೊಂಡು ಅಜ್ಜಿ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಇವ್ರಿಬ್ರು ಪ್ಲಾನ್ ಮಾಡ್ಕೊಂಡೆ ಬಂದಿರೋದ ಆ ಅನುರಾಧನ ಸಾಹಿತ್ಯನ ಸಾಹಿತ್ಯನ್ನೇ ಕಳ್ಸಿರೋದ ಆ ಅನುರಾಧನ, ಹಾಗಾದ್ರೆ ಇವಳು ನನ್ ನನ್ ಮಗಳು ಅರುಂಧತಿ ಜೀವನನ ಹಾಳ್ ಮಾಡ್ಬಿಡ್ತಾಳೆ, ನನ್ ಮಗಳು ಚೆನ್ನಾಗಿರ್ಬೇಕು ಅಂತ ಇಲ್ಲಿ ಅಜ್ಜಿ ಮನ್ಸಲ್ಲಿ ಅನ್ಕೋತಿರ್ತಾರೆ. ಈ ಕಡೆ ಕರ್ಣ ಅವರು ತುಂಬಾನೇ ಖುಷಿಯಾಗಿರ್ತಾರೆ. ಆಗ ಸಾಹಿತ್ಯ ಅವ್ರ ತಾತ ಕರ್ಣನ ಹತ್ರ ಬಂದು, ನನಗೆ ತುಂಬಾನೇ ಖುಷಿ ಆಗ್ತಿದೆ ಅಪ್ಪ, ಎಲ್ಲಿ ಅಕ್ಕಪಕ್ಕದ ಮನೆಯವರು ನಮ್ ಸಾಹಿತ್ಯನ ಆಡ್ಕೊಬಿಡ್ತಾರೆ ಅಂತ ಅನ್ಕೊಂಡೆ, ಆದ್ರೆ ನೀನು ಆತರ ಮಾಡೋದಕ್ಕೆ ನೀನ್ ಬಿಡ್ಲೇ ಇಲ್ಲ. ಆದ್ರೆ ನೀನೇ ಹೋಗಿ ಅಕ್ಕಪಕ್ಕದ ಮನೆ ಜೊತೆ ಮಾತಾಡಿ ಗಿಫ್ಟ್ನು ಕೊಟ್ಟು ನೀನು ಸಾಹಿತ್ಯಂಗೆ ಆಶೀರ್ವಾದ ಮಾಡಿಸಿದ್ದು ತುಂಬಾನೇ ಖುಷಿ ಆಯ್ತಪ್ಪ. ನಾವೇ ಹುಡ್ಗನ ಹುಡ್ಕಿದ್ರೆ ಸಾಹಿತ್ಯಂಗೆ ನಿನ್ನಂತ ಹುಡ್ಗ ಸಿಕ್ತಿರ್ಲಿಲ್ಲ, ನಿನ್ನಂತ ಹುಡ್ಗ ಪಡೆಯೋದಿಕ್ಕೆ ನನ್ ಸಾಹಿತ್ಯ ತುಂಬಾ ಪುಣ್ಯ ಮಾಡಿದಾಳೆ, ಅವಳನ್ನ ಚೆನ್ನಾಗ್ ನೋಡ್ಕೊಳಪ್ಪ ಅಂತ ಇಲ್ಲಿ ತಾತ ಕರ್ಣಂಗೆ ಹೇಳ್ತಿರ್ತಾರೆ. ಆಗ ವೆಂಕಿ ಹೇಳ್ತಾರೆ, ಏನ್ ಚೆನ್ನಾಗಿರ್ತಾಳೋ ಏನೋ, ಆ ರಿಷಿ ಜೊತೆ ಮದ್ವೆ ಏನಾರು ಆಗಿದ್ರೆ ಬದುಕೆ ಆದ್ರೂ ಇರ್ತಿದ್ಲು, ಇವನ್ ಜೊತೆ ಹೋಗಿ ಅದ್ ಏನಾಗುತ್ತೋ ನನ್ ಸಾಹಿತಿಗೆ ಗೊತ್ತಿಲ್ಲ. ಬ್ಲಾಕ್ ರೋಸ್ಗೆ ಮೊದ್ಲೇ ಈ ಕರ್ಣನ್ ಕಂಡ್ರೆ ಆಗಲ್ಲ, ಅವಳೇನ್ ಖುಷಿ ಆಗಿರ್ತಾಳೋ ಅಥವಾ ಆ ಬ್ಲಾಕ್ ರೋಸ್ ನಮ್ ಸಾಹಿತಿಂಗ್ ಏನಾರು ಮಾಡ್ಬಿಡ್ತಾಳೋ ಗೊತ್ತಿಲ್ವಲ್ಲ ಅಂತ ಇಲ್ಲಿ ವೆಂಕಿ ಅವರು ಹೇಳ್ತಾರೆ. ಇವನಿಂದಾಗಿ ನನ್ ಸಾಹಿತ್ಯ ಜೀವನನೇ ಹಾಳಾಗೋಯ್ತು, ಈಗ ಅಕಸ್ಮಾತ್ ಆ ಬ್ಲಾಕ್ ರೋಸ್ ನಮ್ ಸಾಹಿತ್ಯ ಜೀವಕ್ಕೆ ಏನಾರು ಅಪಾಯ ಮಾಡ್ಬಿಟ್ರೆ ಏನ್ ಮಾಡೋಣ ಅಂತ ಇಲ್ಲಿ ವೆಂಕಿ ಅವರು ಕರ್ಣನ್ ಹತ್ರ ಕರ್ಣನ್ ನೋಡ್ಕೊಂಡು ಬೈತಿರ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ಸಾಹಿತ್ಯನ ಹತ್ರನೂ ಬರಕ್ಕಾಗಲ್ಲ, ಸಾಹಿತ್ಯನ ಕೂದ್ಲು ಅವ್ನ್ ಮುಟ್ಟಕ್ಕಾಗಲ್ಲ, ಹಾಗ್ ನಾನ್ ಚೆನ್ನಾಗ್ ನೋಡ್ಕೋತೀನಿ, ಇನ್ ಮುಂದೆನೆ ಬೇರೆ, ಈಗ ನಡೆಯೋದೇ ಬೇರೆ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ನನ್ನ ಮೀರಿ ಆ ಬ್ಲಾಕ್ ರೋಸ್ ಹೇಗ್ ಸಾಹಿತ್ಯನ ಹತ್ರ ಬರ್ತಾನೆ ನಾನು ನೋಡ್ತೀನಿ, ನನ್ ಸಾಹಿತ್ಯಂಗೆ ಏನಾಗೋದಕ್ಕೂ ನಾನ್ ಬಿಡಲ್ಲ ಅಂತ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ಆಗ ಸ್ವರೂಪ್ ಹಾಗೂ ಕ್ಯಾಪ್ಟನ್ ಅವ್ರು ಹೇಳ್ತಿರ್ತಾರೆ, ನೀನು ಕರ್ಣ ಸಾಹಿತ್ಯನ್ ಜೊತೆ ಇರೋವರೆಗೂ ನಮ್ ಸಾಹಿತ್ಯಂಗೆ ಏನು ಆಗಲ್ಲ, ಅಪಾಯ ಆಗಲ್ಲ, ಅವಳನ್ನ ನೀನು ತುಂಬಾ ಚೆನ್ನಾಗ್ ನೋಡ್ಕೋತೀಯ ಅಂತ ಇಲ್ಲಿ ಸ್ವರೂಪ್ ಹಾಗೂ ತಾತ ಹೇಳ್ತಿರ್ತಾರೆ. ಆ ಕಡೆ ಕರ್ಣನ್ ಮನೇಲಿ ಪಾಪಮ್ಮಂಗೆ ಪ್ರಜ್ಞೆ ಬಂದಿದೆ ಅಂತ ಹೇಳಿ ಫೋನ್ ಮಾಡ್ತಾರೆ ಡಾಕ್ಟರು. ಆಗ ಕರ್ಣ ತಂದೆ ಹಾಗೂ ತಾಯಿ ಅರುಂಧತಿ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಕರ್ಣನ್ ತಂದೆ ಡಾಕ್ಟರ್ ಹೇಳ್ತಾರೆ, ಹಾಗಾದ್ರೆ ನಾನು ಈಗ್ಲೇ ಬೇಗ ಹಾಸ್ಪಿಟಲ್ ಬರ್ತೀನಿ, ಅವ್ರಿಗೆ ಏನು ಆಗ್ಬಾರ್ದು, ನಾನ್ ಒಂದ್ಸಲ ಅವ್ರ ಜೊತೆ ಮಾತಾಡ್ಬೇಕು ಅಂತ ಇಲ್ಲಿ ಕರ್ಣನ್ ತಂದೆ ಡಾಕ್ಟರ್ಗೆ ಹೇಳ್ತಾರೆ. ಆಗ ಅರುಂಧತಿ ಅವರು ಕೇಳ್ತಾರೆ, ಏನಾಯ್ತು ರೀ ಹಾಸ್ಪಿಟಲ್ ಇನ್ ಫೋನ್, ಪಾಪಮ್ಮಂಗೆ ಏನಾಯ್ತು, ಪ್ರಜ್ಞೆ ಬಂತ ಅಂತ ಇಲ್ಲಿ ಅರುಂಧತಿ ಅವರು ಕರ್ಣನ್ ತಂದೆಗೆ ಕೇಳ್ತಾರೆ. ಆಗ ಕರ್ಣನ್ ತಂದೆ ಹೇಳ್ತಾರೆ, ಪಾಪಮ್ಮಂಗೆ ಪ್ರಜ್ಞೆ ಬಂದಿದ್ಯಂತೆ, ಬನ್ನಿ ಹೋಗೋಣ ಅಂದಾಗ ಅರುಂಧತಿ ಅವ್ರು ಹೇಳ್ತಾರೆ, ಮೊದ್ಲು ನಾನು ಆಸ್ಪತ್ರೆಗೆ ಹೋಗ್ಬೇಕು, ಅವರ ಜೊತೆ ಒಂದ್ಸತಿ ಮಾತಾಡ್ಬೇಕು ಅಂತ. ಪಾಪಮ್ಮನ ಸ್ಥಿತಿಗೆ ಈ ತರ ಯಾರ್ ತಂದವರು ಅಂತ ನಾವು ತಿಳ್ಕೊಳ್ಳೇಬೇಕು ಅಂತ ಇಲ್ಲಿ ಅರುಂಧತಿ ತಾಯಿ ಹೇಳ್ತಾರೆ. ಸರಿ, ಮೊದ್ಲು ಆಸ್ಪತ್ರೆಗೆ ಹೋಗೋಣ ಬಾ ಅಂತ ಹೇಳಿ ಕರ್ಣನ್ ತಂದೆ ಹಾಗೂ ಸಿಂಚು ಅರುಂಧತಿ ಅವರೆಲ್ಲ ಆಸ್ಪತ್ರೆಗೆ ಹೋಗ್ತಾರೆ. ಆಗ ವನಜ ಅವ್ರಿಗೆ ಟೆನ್ಷನ್ ಆಗುತ್ತೆ, ಅಯ್ಯೋ ಪಾಪಮ್ಮಂಗೆ ಪ್ರಜ್ಞೆ ಬಂದ್ಬಿಟ್ರೆ ಏನ್ ಮಾಡೋದು, ಅವ್ರ ಪ್ರಜ್ಞೆ ಬಂದ ತಕ್ಷಣ ಮೊದ್ಲು ಹೇಳದೆ ನನ್ನ ಹೆಸರು, ಈಗ ನನ್ ಬಣ್ಣ ಎಲ್ಲ ಬಯಲಾಗ್ಬಿಡುತ್ತಲ್ಲ ಅಂತ ಇಲ್ಲಿ ವನಜ ಅವರು ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಅಕಸ್ಮಾತ್ ಇವ್ರಿಗೆ ಏನಾರು ಆ ವಿಷಯ ಗೊತ್ತಾದ್ರೆ ಇವ್ರಂತ ನನ್ನನ್ನಂತ ಸುಮ್ನೆ ಬಿಡಲ್ಲ, ಇವ್ರು ಹೋಗಕ್ಕಿಂತ ಮುಂಚೆ ನಾನೇ ಫಸ್ಟ್ ಆಸ್ಪತ್ರೆಗೆ ಹೊರಟೋಗ್ತೀನಿ ಅಂತ ಇಲ್ಲಿ ವನಜ ಅವರು ಹೊರಡ್ತಾರೆ. ಆ ಕಡೆ ಸಾಹಿತ್ಯ ಅವರು ಕರ್ಣ ಮನೆ ಬರಕ್ಕೆ ವಾಪಸ್ ಬರ್ತಿರ್ತಾರೆ. ಆಗ ಸಾಹಿತ್ಯ ಅವರು ತಾತನಿಗೆ ಹೇಳ್ತಾರೆ, ತಾತ ನಾನು ಹೋಗ್ತಿದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ, ಆರಾಮಾಗಿ ಖುಷಿಯಾಗಿರಿ, ನಾನು ಆ ಮನೇಲಿ ಖುಷಿಯಾಗಿರ್ತೀನಿ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ಟೈಮ್ ಕರೆಕ್ಟ್ ಆಗಿ ಟ್ಯಾಬ್ಲೆಟ್ ತಗೊಳ್ಳಿ ತಾತ, ಊಟ ಮಾಡಿ, ಚಿಂತೆ ಮಾಡ್ಬೇಡಿ, ನನ್ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಬೇಡಿ, ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಇಲ್ಲಿ ಸಾಹಿತ್ಯ ತಾತಂಗೆ ಹೇಳ್ತಿರ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ಯಾಕೆ ಮನೆಗೆ ಹೋಗಕ್ ಮನ್ಸಾಗ್ತಿಲ್ವಾ, ಬೇಕಾದ್ರೆ ಒಂದಿನ ಇದ್ದೋಗಿ ಅಂತ ಹೇಳಿ, ಪರವಾಗಿಲ್ಲ ನಾನು ಒಂದಿನ ಇಲ್ಲೇ ಇದ್ದು ಹೋಗ್ತೀನಿ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಆಗ ಸಾಹಿತ್ಯ ಅವ್ರ್ ಚಿಕ್ಕಮ್ಮ ಹೇಳ್ತಾರೆ, ಅಯ್ಯೋ ಅಳಿ ಅಂದ್ರೆ ಪರವಾಗಿಲ್ಲ ಬಿಡಿ, ನಿಮ್ಗೆ ಏನೇನೋ ಕೆಲ್ಸ ಇರುತ್ತೆ, ಆ ಕೆಲ್ಸ ಎಲ್ಲ ಬಿಟ್ಟು ನೀವು ಮನೇಲಿ ಇರಕ್ಕಾಗುತ್ತಾ, ಪರವಾಗಿಲ್ಲ ನೀವು ಹೋಗ್ ಬನ್ನಿ ಅಂತ ಇಲ್ಲಿ ಸಾಹಿತ್ಯ ಅವ್ರ ಚಿಕ್ಕಮ್ಮ ಕರ್ಣಂಗೆ ಹೇಳ್ತಾರೆ. ಸಾಹಿತ್ಯ ಚಿಕ್ಕಮ್ಮ ಹಾಗೂ ಸಾಹಿತ್ಯ ಚಿಕ್ಕಪ್ಪ ಹೇಳ್ತಾರೆ, ಸರಿ ಆರಾಮಾಗಿ ಹೋಗ್ ಬನ್ನಿ ಅಂತ ಹೇಳ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ಏನು ಹೋಗ್ ಬನ್ನಿ ಅಂತ ಹೇಳ್ತಿದ್ದೀರಾ, ಹಾಗಾದ್ರೆ ಮತ್ತೆ ಬರೋದಕ್ಕೆ ಏನಾದ್ರು ಪ್ಲಾನ್ ಮಾಡ್ಕೊಂಡ್ ಬರ್ತೀನಿ ಬಿಡಿ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ಯಾಕೋ ನೀವು ನನ್ನನ್ನು ಬಿಟ್ಟೇ ಇರ್ತಿಲ್ಲ ಅನ್ಸುತ್ತೆ, ಆದಷ್ಟು ಬೇಗ ಏನಾದ್ರು ಪ್ಲಾನ್ ಮಾಡ್ಕೊಂಡ್ ಒಂದ್ ಸ್ವಲ್ಪ ದಿನ ಬಂದ್ ಇದ್ದೋಗ್ತೀನಿ, ಯಾಕೋ ನೀವು ನನ್ನ ತುಂಬಾ ಮಿಸ್ ಮಾಡ್ಕೋತಿದ್ದೀರಾ ಅನ್ಸ್ತಿದೆ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಆಗ ಸಾಹಿತ್ಯ ಅವ್ರ ಚಿಕ್ಕಮ್ಮ ಟೆನ್ಷನ್ ಮಾಡ್ಕೋತಿರ್ತಾರೆ, ಅಯ್ಯೋ ಮತ್ತೆ ಬಂದ್ಬಿಟ್ರೆ ಇವ್ರ್ ನೋಡ್ಕೋಬೇಕಲ್ಲ ಅಂತ ಇಲ್ಲಿ ತಲೆಗೆಡ್ಸ್ಕೊತಿರ್ತಾರೆ. ಇಲ್ಲಿ ಸಾಹಿತ್ಯ ಅವರು ವೆಂಕಿ ಹತ್ರ ಹೋಗಿ, ಚಿಕ್ಕಪ್ಪ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ಚೆನ್ನಾಗಿ ಊಟ ಮಾಡಿ, ಟೈಮ್ ಕರೆಕ್ಟ್ ಆಗಿ ಟ್ಯಾಬ್ಲೆಟ್ಸ್ ಎಲ್ಲ ನೋಡ್ಕೊಳ್ಳಿ, ತಾತನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಇಲ್ಲಿ ಸಾಹಿತ್ಯ ವೆಂಕಿ ಅವ್ರಿಗೆ ಹೇಳ್ತಾರೆ. ಚಿಕ್ಕಮ್ಮ ನಾನು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತೀನಿ ಚಿಕ್ಕಮ್ಮ, ನಾನು ಹೋಗಿದ್ ಬರ್ತೀನಿ ಅಂತ ಇಲ್ಲಿ ಸಾಹಿತ್ಯ ಅವರು ಸಾಹಿತ್ಯ ಚಿಕ್ಕಮ್ಮಗೆ ಹೇಳ್ದಾಗ ಕರ್ಣ ಅವ್ರು ಹೇಳ್ತಾರೆ, ಅಬ್ಬಬ್ಬಾ ಎಂತ ಎಮೋಷನಲ್ ಎಪಿಸೋಡ್ ಅಪ್ಪ, ನೋಡಕ್ಕೆ ನನ್ ಕಣ್ಣಲ್ಲಿ ಸಾಕಾಗ್ತಿಲ್ಲ, ತುಂಬಾ ಬೇಜಾರಾಗ್ತಿದೆ ನಂಗೆ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಆಗ ಸಾಹಿತ್ಯ ಕೋಪ ಮಾಡ್ಕೊಂಡು ಕಾರಲ್ಲಿ ಹೋಗಿ ಕುತ್ಕೋತಾರೆ. ಆಮೇಲೆ ಕರ್ಣ ಭರತ್ ಹೇಳ್ತಾರೆ, ಭರತ್ ನಂಗೆ ಸ್ವಲ್ಪ ಕೆಲ್ಸ ಇದೆ, ನೀನು ಸಾಹಿತ್ಯನ ಕರ್ಕೊಂಡು ಹೋಗು, ನಾನು ಹೋಗ್ತೀನಿ ಅಂತ ಹೇಳ್ತಾನೆ ಕರ್ಣ. ಆಗ ಭರತ್ ಹೇಳ್ತಾರೆ, ನೀವಿಬ್ರೇ ಹೋಗೋದ್ ಬೇಡ, ಏನಾದ್ರು ತೊಂದ್ರೆ ಆಗುತ್ತೆ, ನಾನು ನಿನ್ ಜೊತೆ ಬರ್ತೀನಿ ಅಂತ ಇಲ್ಲಿ ಭರತ್ ಕರ್ಣಗೆ ಹೇಳ್ತಾರೆ. ಸರಿ ನಿನ್ ಮನೆಗ್ ಹೋಗು ಅಂತ ಹೇಳಿ ಭರತ್ನ ಕಳ್ಸಿ ಇಲ್ಲಿ ಕರ್ಣ ಅವರು ಸಾಹಿತ್ಯನ ಕಾರಲ್ಲಿ ಕರ್ಕೊ ಬರ್ತಿರ್ತಾರೆ. ಆ ಕಡೆ ಇಲ್ಲಿ ಅರುಂಧತಿ ಹಾಗೂ ಕರ್ಣ ಅವ್ರ ತಂದೆ ಆಸ್ಪತ್ರೆ ಬರೋದಕ್ಕಿಂತ ಮುಂಚೆ ವನಜ ಅವರು ಪಾಪಮ್ಮನ ವಾರ್ಡ್ ಹತ್ರ ಇರ್ತಾರೆ. ವನಜ ಅವರು ಪಾಪಮ್ಮನ್ ಮುಂದೆ ನಿಂತ್ಕೊಂಡು ಹೇಳ್ತಾರೆ, ನೋಡಿ ಪಾಪಮ್ಮ, ನಿಮ್ಗೆ ಹೀಗ ಆಗಿರೋದಕ್ಕೆ ನಾನ್ ಕಾರಣ ಅಲ್ಲ, ನನ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ಅಣ್ಣ ಅತ್ತಿಗೆ ಬಂದ್ರೆ ನನ್ನ ಹೆಸರು ಹೇಳ್ಬೇಡಿ ಅಂತ ಇಲ್ಲಿ ವನಜ ಅವರು ಪಾಪಮ್ಮನ್ ಮುಂದೆ ಕೇಳ್ಕೊತಿರ್ತಾರೆ. ಇದು ನನ್ ಜೀವನದ ಪ್ರಶ್ನೆ ಪಾಪಮ್ಮ, ಮಾತಾಡಿ ನನ್ ಜೊತೆ ಎದೇಳಿ ಅಂತ ಇಲ್ಲಿ ವನಜ ಮಾತಾಡ್ತಿರ್ತಾರೆ.
ಅಷ್ಟರಲ್ಲಿ ಇಲ್ಲಿ ಕರ್ಣನ್ ತಂದೆ ಹಾಗೂ ಅರುಂಧತಿ ಅವರು ಬಂದಿರ್ತಾರೆ. ಅವಾಗ ಅವರು ಕೇಳ್ತಾರೆ, ಇದೇನಿದು ವನಜ, ನಮ್ಗಿಂತ ಮುಂಚೆನೆ ಬಂದ್ಬಿಟ್ಟಿದ್ಯಲ್ಲ ನೀನು ಅಂತ ಕೇಳ್ತಾರೆ. ಆಗ ವನಜ ಹೇಳ್ತಾರೆ, ಅಲ್ಲ ನೀವೆಲ್ಲ ಪಾಪಮ್ಮಂಗೆ ಪ್ರಜ್ಞೆ ಬಂತು ಹೇಳಿದ್ರ ಅಂತ ಹೇಳಿದ್ರಲ್ಲ, ನಂಗೆ ಖುಷಿ ತಡೆಯಕ್ಕಾಗ್ಲಿಲ್ಲ, ನಾನೇ ಮೊದ್ಲು ಮಾತಾಡ್ಸ್ಬೇಕು ಅಂತ ಹೇಳಿ ನಾನೇ ಮೊದ್ಲು ಆಸ್ಪತ್ರೆಗೆ ಬಂದೆ ಅಂತ ಇಲ್ಲಿ ವನಜ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಪಾಪಮ್ಮಂಗೆ ಪ್ರಜ್ಞೆ ಬಂದು ಕಣ್ಬಿಟ್ಟಿರ್ತಾರೆ. ಆಗ ಇಲ್ಲಿ ಕರ್ಣನ್ ತಂದೆ ಹೇಳ್ತಾರೆ, ಪಾಪಮ್ಮ ಯಾರು ನಿಮ್ಗೆ ಈ ತರ ಮಾಡಿದ್ದು ಹೇಳಿ, ಅವ್ರನ್ನಂತೂ ಸುಮ್ನೆ ಬಿಡಲ್ಲ, ನೀವ್ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ, ಸಮಾಧಾನವಾಗಿ ಹೇಳಿ ಅಂತ ಇಲ್ಲಿ ಪಾಪಮ್ಮಂಗೆ ಕರ್ಣನ್ ತಂದೆ ಹೇಳ್ತಾರೆ. ಅಷ್ಟೊತ್ತಿಗೆ ಪಾಪಮ್ಮ ಅವರು ವನಜ ಅವ್ರ ಮುಖ ನೋಡ್ಕೊಂಡು ತುಂಬಾನೇ ಭಯ ಪಡ್ತಿರ್ತಾರೆ, ಟೆನ್ಷನ್ ಆಗ್ತಿರುತ್ತೆ ಅವ್ರಿಗೆ. ಇಲ್ಲಿ ಪಾಪಮ್ಮ ವನಜನ್ ಕಡೆ ತೋರ್ಸ್ತಾ ಕೈ ತೋರಿಸ್ತಿರ್ತಾರೆ. ಆಗ ಕರ್ಣನ್ ತಂದೆ ಕೇಳ್ತಾರೆ, ಯಾಕೆ ಪಾಪಮ್ಮ ವನಜ ಅವ್ರನ್ನ ನೋಡ್ಬಿಟ್ಟು ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ, ಯಾಕೆ ಏನಾಯ್ತು ಅಂತ ಇಲ್ಲಿ ಕೇಳ್ತಿರ್ತಾರೆ. ಆಗ ವನಜ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.